ದೇಶದ ಸುಪ್ರಸಿದ್ಧ ಜವಳಿ ಉದ್ಯಮ ಸಂಸ್ಥೆ ಹೌಸ್ ಆಫ್ ಸಿಯರಾಮ್ ಇದರ ಝೀ ಕೋಡ್ ಬ್ರ್ಯಾಂಡ್ ಬಟ್ಟೆಗಳ ಮಳಿಗೆ ಮಂಗಳೂರಿನಲ್ಲಿ ಶುಭಾರಂಭಗೊಂಡಿದೆ. ಹಂಪನಕಟ್ಟೆಯ ವಿಶ್ವವಿದ್ಯಾನಿಲಯ ಕಾಲೇಜಿನ ಎದುರು ಕ್ಲಾಕ್ ಟವರ್ ಸಮೀಪದ ಕಟ್ಟಡದಲ್ಲಿ ಆರಂಭವಾಗಿರುವ ಈ ಮಳಿಗೆಯನ್ನ ಬಿಗ್ ಬಾಸ್ ಸೀಸನ್ 9 ಇದರ ವಿನ್ನರ್ ತುಳುನಾಡಿನ ಖ್ಯಾತ ನಟ ರೂಪೇಶ್ ಶೆಟ್ಟಿ ಅವರು ಉದ್ಘಾಟಿಸಿ ಶುಭ ಹಾರೈಸಿದರು. ಹೌಸ್ ಆಫ್ ಸಿಯರಾಮ್ ಸಂಸ್ಥೆಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಗೌರವ್ ಪೋದಾರ್, ಸಂಸ್ಥೆಯ ಸಿಇಒ ಜಯಕರ್ ಶೆಟ್ಟಿಗಾರ್ ಮತ್ತು ಇತರ ಗಣ್ಯರು ಈ ಸಂದರ್ಭ ಉಪಸ್ಥಿತರಿದ್ದರು. ಝೀಕೋಡ್ ಬೆಂಗಳೂರಿನಲ್ಲಿ ಅತ್ಯುತ್ತಮ ಸೇವೆ ನೀಡುವ ಸಂಸ್ಥೆಯಾಗಿದ್ದು ಇದೀಗ ಮಂಗಳೂರಿಗೂ ಪಾದಾರ್ಪಣೆ ಮಾಡಿದೆ. ಸಂಸ್ಥೆಯು ತನ್ನ ಘಟಕದಲ್ಲಿ ಉಡುಪುಗಳನ್ನು ತಯಾರಿಸಿ ಕೈಗೆಟಕುವ ದರದಲ್ಲಿ ಗ್ರಾಹಕರಿಗೆ ಒದಗಿಸ್ತಾ ಇರುವುದು ಈ ಮಳಿಗೆಯ ವೈಶಿಷ್ಟ್ಯ. ಮಳಿಗೆಯಲ್ಲಿ 199 ರೂಪಾಯಿಗೆ ಉತ್ತಮ ಗುಣಮಟ್ಟದ ಉಡುಪುಗಳು ಲಭಿಸುತ್ತವೆ ಎಂದರೆ ಇದೊಂದು ವಿಶೇಷತೆಯಾಗಿದೆ. ಮುಂದಿನ ದಿನಗಳಲ್ಲಿ ಸಂಸ್ಥೆ ಇನ್ನಷ್ಟು ಮಳಿಗೆಗಳನ್ನು ಹಾರೈ ತೆರೆಯುವಂತಾಗಲಿ ಎಂದು ರೂಪೇಶ್ ಶೆಟ್ಟಿ ಅವರು ಶುಭ ಹಾರೈಸಿದರು.
ಮಂಗಳೂರಿಗರ ಬಗ್ಗೆ ಗೊತ್ತೇ ಇದೆ. ಸೊ ನಮಗೆಲ್ಲ ಪರ್ಚೇಸ್ ಮಾಡೋವಂಥದ್ದು ಅಥವಾ ಒಳ್ಳೊಳ್ಳೆ ಡ್ರೆಸ್ ಖರೀದಿ ಮಾಡೋವಂಥದ್ದು, ಹಬ್ಬ ಹರಿದಿನಗಳಿಗೆ ಹೊಸ ಬಟ್ಟೆ ಖರೀದಿ ಮಾಡೋವಂಥದ್ದು ಅದೊಂದು ರೀತಿಯಲ್ಲಿ ಟ್ರೆಡಿಷನ್ ಅಂತ ಹೇಳ್ಬೋದು. ಆದರೆ ಏನು ಹಂಪನಕಟ್ಟೆಯಲ್ಲಿ ಝೀ ಕೋಡ್ ಅನ್ನೋವಂಥದ್ದು ಇನಾಗ್ರೇಟ್ ಆಗಿದೆ. ನನಗೆ ಬಂದ ಮೇಲೇ ಗೊತ್ತಾಗಿರುವಂಥದ್ದು. ಇಲ್ಲಿ ಕ್ವಾಲಿಟಿನಲ್ಲಿ ಯಾವ ರೀತಿನಲ್ಲಿ ಕಾಂಪ್ರಮೈಸ್ ಇಲ್ಲ, ಯಾವುದೇ ಬ್ರ್ಯಾಂಡ್ಗೂ ಕಮ್ಮಿ ಇಲ್ಲದೇ ಇರೋವಂತಹ ಕ್ವಾಲಿಟಿ ಇದೆ. ಬಟ್ ಕಾಂಪಿಟೇಷನ್ ಏನು ಅಂತಂದರೆ ಇಲ್ಲಿರೋ ಪ್ರೈಸಸ್ ಇದೆ. 200 ರುಪೀಸಿಂದ ಶರ್ಟ್ ಅಥವಾ ಕ್ಲೋತ್ಗಳು ಶುರು ಆಗ್ತಾ ಇದೆ. ಅದನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳೋದಕ್ಕಾಗಲ್ಲ. ಅದು ಏನಕ್ಕೆ ಅಂತಂದರೆ ಅವರೇ ಪ್ರೊಡ್ಯೂಸ್ ಮಾಡಿ ಅವರೇ ಡೆಲಿವರ್ ಮಾಡ್ತಾ ಇದ್ದಾರೆ ಅವರ ಸ್ಟೋರ್ಗಳಲ್ಲಿ. ಸೊ ಹಾಗಾಗಿ ನಮ್ಮ ಮಂಗಳೂರಿನ ಜನತೆಗೆ ಒಂದು ತುಂಬ ಖುಷಿಯ ವಿಚಾರ, ಈ ದಸರಾ ಹಬ್ಬಕ್ಕೆ ಝೀ ಕೋಡ್ ಇಲ್ಲಿಗೆ ಬಂದಿರೋ ಅಂಥದ್ದು. ನಮಗೆ ನಾವು ಯೂಶ್ವಲಿ ಏನು ಶಾಪಿಂಗ್ ಅಂತ ಹೋಗ್ತೀವಿ, ಯೂಶ್ವಲಿ ಏನು ನಾವು ತಗೊಂಡು ಹೋಗ್ತೀವಿ ಶಾಪಿಂಗ್ ಹೋಗಬೇಕಾದ್ರೆ ಕ್ಲೋತ್ಗಳನ್ನು, ಇಲ್ಲಿ ಬಂದು ಡಬ್ಬಲ್ ತಗೊಂಡು ಹೋಗ್ಬೋದು. ಸೊ ಹಾಗಾಗಿ ಇಡೀ ಫ್ಯಾಮಿಲಿ ಬರ್ಬೋದು, ಮಕ್ಕಳಿಗಿದೆ, ಹುಡುಗಿಯರಿಗಿದೆ, ಹುಡುಗರಿಗೆ ಅಂತಲೇ ಒಂದು ಸಪ್ರೇಟ್, ಹುಡುಗರನ್ನೇ ಯಾವಾಗಲೂ ಇಗ್ನೋರ್ ಮಾಡ್ತಾರಲ್ವ, ಸೊ ಇಲ್ಲ ಹಂಗಿಲ್ಲ, ಹುಡುಗರಿಗೆ ಅಂತಲೇ ಒಂದು ಫ್ಲೋರ್ ಇದೆ. ಸೊ ಎಲ್ಲ ರೀತಿಯ ಕ್ಲೋದಿಂಗ್ ಏನು ನಿಮಗೆ ಬೇಕಿರುತ್ತೆ ಅದೆಲ್ಲ ಇಲ್ಲಿ ಅವೈಲೇಬಲ್ ಇದೆ. ಸೊ ಮಂಗಳೂರಿಗೆ ಝೀ ಕೋಡ್ ಬಂದಿರೋವಂಥದ್ದು ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಬೆಂಗಳೂರಲ್ಲಿ ತುಂಬ ಸ್ಟೋರ್ಗಳಿದೆ, ಇದು 24ನೇ ಸ್ಟೋರ್ ಕರ್ನಾಟಕದಲ್ಲಿ.
ಸಿಯರಾಮ್ ಸಂಸ್ಥೆಯ ಝೀ ಕೋಡ್ಗೆ ಕರಾವಳಿ ಭಾಗದಲ್ಲಿ ಭಾರೀ ಬೇಡಿಕೆ ಇದ್ದು ಈಗ ಮಂಗಳೂರಿನ ಹಂಪನಕಟ್ಟೆಯಲ್ಲಿ ನೂತನ ಮಳಿಗೆ ತೆರೆಯಲಾಗಿದೆ. ಇದು ರಾಜ್ಯದ 24ನೇ ಮಳಿಗೆಯಾಗಿದೆ. ಮುಂದಿನ ದಿನಗಳಲ್ಲಿ ಉಡುಪಿಯಲ್ಲೂ ಕೂಡ ಮಳಿಗೆ ತೆರೆಯುವ ಉದ್ದೇಶವಿದೆ. ಮಂಗಳೂರಿನ ನೂತನ ಮಳಿಗೆಯು 3 ಮಹಡಿಗಳನ್ನು ಹೊಂದಿದ್ದು ಮಹಿಳೆಯರ, ಮಕ್ಕಳ, ಪುರುಷರ ಉಡುಪುಗಳ ಖರೀದಿಗೆ ವಿಶಾಲ ಅವಕಾಶ ಒದಗಿಸಲಾಗಿದೆ ಎನ್ನುತ್ತಾರೆ ಸಿಯರಾಮ್ ಹೌಸ್ ಸಂಸ್ಥೆಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಗೌರವ್ ಪೋದಾರ್ ಮತ್ತು ಸಂಸ್ಥೆಯ ಸಿಇಒ ಜಯಕರ್ ಶೆಟ್ಟಿಗಾರ್.
Z-Code is from House of Siyarams, Mumbai, one of the oldest in textile. We are known for our quality, known for our design in so many decades, 5 decade old company. Z-Code ಒಂದು ಅಂತಾರಾಷ್ಟ್ರೀಯ ಮಟ್ಟದ ಯುವ ಫ್ಯಾಷನ್ ಬ್ರ್ಯಾಂಡ್. ಬ್ಯಾಂಗ್ಳೂರಲ್ಲಿ ತುಂಬ ಪಾಪ್ಯುಲರ್ ಆಗಿದೆ. 23 ಸ್ಟೋರ್ ಇನ್ ಬ್ಯಾಂಗ್ಳೂರ್. ನಮ್ಮಲ್ಲಿ ಕಾಲೇಜ್ ಕ್ಯಾಂಪಸ್ಗೆ, ವರ್ಕಿಂಗ್ ಪ್ರೊಫೆಷನಲ್ಗೆ ಮತ್ತು ಮಕ್ಕಳಿಗೆ ಬೇಕಾದಷ್ಟು ಟ್ರೆಂಡಿ ಕ್ಲೋತಿಂಗ್ ಇದೆ. ಪ್ರೈಸ್ ಮುಖ್ಯ ಆಕರ್ಷಣೆ ಅಂದರೆ ಪ್ರೈಸ್. ರೂಪೇಶ್ ಅಣ್ಣ ಹೇಳಿದಾಗೆ ಅವರೇ ಮಾಡಿದರು, ಅವರೇ ನೋಡಿದರು, ಹೇಳ್ತಾರೆ ಇದು ಒಳ್ಳೆ ಕ್ವಾಲಿಟಿ, ಒಳ್ಳೆ ಗುಣಮಟ್ಟದ ಕ್ವಾಲಿಟಿ, ಒಳ್ಳೆ international trend, very good affordable price. ಏಕೆಂದರೆ ನಮಗೆ ಕಾಲೇಜ್ ಸ್ಟೂಡೆಂಟ್, ವರ್ಕಿಂಗ್ ಪ್ರೊಫೆಷ್ನಲ್ ಯೂತ್ಗೆ ಎವ್ರಿ ವೀಕ್ ಶಾಪಿಂಗ್ ಮಾಡಬೇಕು, ಎವ್ರಿ ಡೇ ನ್ಯೂ ಕ್ಲೋತ್ ಮಾಡಬೇಕು. ಅದಕ್ಕಾಗಿ ನಾವು ಒಂದು ಒಳ್ಳೆಯ ಫ್ಯಾಷನಬಲ್ ಕ್ಲೋತಿಂಗ್ ಕಂಪನಿ ತಂದಿದ್ದೇವೆ, ಝೀ ಕೋಡ್. ಝೀ ಕೋಡಿಗೆ ಬನ್ನಿ, ಎಂಜಾಯ್ your shopping. ಈ ಹಬ್ಬದ ಹೊತ್ತಲ್ಲಿ ನಾವು ಸ್ಟೈಲ್ ಒಂದು ಸ್ಟೈಲಾಗಿ ಆಚರಣೆ ಮಾಡುವ. Enjoy shopping. Welcome to Zcode. Thank you.
Zcode is a fashion brand from the house of Siarams. Siarams is a leading textile company in India which owns and runs many popular brands across the country. Zcode is the latest edition where we serve fast fashion apparel for youth and Gen Z of the country. We started with Karnataka as a sector. This is our 24th store and we are very excited now to be part of the Mangalore business. Mangalore has been an important part of the Siyaram journey across all its brands in fabrics and textiles. And now with Zcode, we wish to offer the consumer here the best of fashion at very affordable prices, but keeping the best quality in mind.
Navratri ಹಬ್ಬದ ಸೀಸನ್ ವೇಳೆ ಸಿಯರಾಮ್ ಝೀ ಕೋಡ್ ಮಂಗಳೂರಿನಲ್ಲಿ ಮಳಿಗೆಯನ್ನ ತೆರೆದು ಕೈಗೆಟಕುವ ದರದಲ್ಲಿ ಗುಣಮಟ್ಟದ ಉಡುಪುಗಳನ್ನು ಗ್ರಾಹಕರಿಗೆ ಪೂರೈಕೆ ಮಾಡಲು ಮುಂದಾಗಿರುವುದರಿಂದ ಹಬ್ಬದ ಮೆರುಗನ್ನ ಮತ್ತಷ್ಟು ಹೆಚ್ಚಿಸಲಿದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಿಯರಾಮ್ ಸಂಸ್ಥೆಯ operation head Pankaj Singh, regional manager Chandrappa ಮತ್ತಿತರರು ಉಪಸ್ಥಿತರಿದ್ದರು.